ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಿದ್ದೀರ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ತಮ್ಮನೇಲಿ ನೋಡೇ ಇರ್ತೀರ, ಒಂದು ಸ್ಪೆಷಲ್ ಗಾಡಿನ ನಮ್ಮ ಚಾನಲಲ್ಲಿ ರಿವ್ಯೂ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ. ಸೊ ಆ ಗಾಡಿ ಹತ್ರ ಹೋಗ್ಬಿಟ್ಟು ಅದರದ್ದು ಡೀಟೇಲ್ಸು ಅದೆಲ್ಲ ನಿಮಗೆ ಹೇಳ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಗಾಡಿ ಹತ್ರ ಹೋಗೋಣ. ಲಾಸ್ಟ್ ರೈಡ್ ಹೋಗಿ ಬಂದಮೇಲಿಂದ ಸೀತಾನ್ ತೆಗ್ದೇ ಇಲ್ಲ, ಸೊ ಕ್ಲೀನ್ ಮಾಡೋಕ್ಕೂ ಟೈಮ್ ಸಿಕ್ಕಿದ್ದಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಗಲೀಜಾಗ್ಬಿಟ್ಟಿದ್ದಾಳೆ ಸೀತಾ. ಸೊ ಕ್ಲೀನ್ ಮಾಡಬೇಕು. ಪೊಲೀಸರು ಕಾಟ ಬೇರೆ, ನಂಬರ್ ಪ್ಲೇಟ್ ಬೇರೆ ಇಲ್ಲ ಹಿಂದ್ಗಡೆ ಸೀತಾಗೆ, ಅದು ಕಟ್ಟಾಗ್ಬಿಟ್ಟಿದೆ. ಆದ್ದರಿಂದ ಫಸ್ಟು ನಂಬರ್ ಪ್ಲೇಟ್ ಹಾಕಿಸ್ಬೇಕು. ಆ್ಯಕ್ಚುಲಿ ಮೊನ್ನೆ ಹೋಗಿದ್ದೆ ನಂಬರ್ ಪ್ಲೇಟ್ ಹಾಕ್ಸೋಕ್ಕಂತೇಳಿ, ಅವರು ನಾವು ಎಚ್ ಎಸ್ ಆರ್ ಪಿ ಈ ಗಾಡಿಗೆ ಮಾಡಲ್ಲ ಅಂತ ಹೇಳಿದರು, ಲೈಕ್ ಟೂ ತೌಸಂಡ್ ನೈನ್ಟೀನ್ ಒಳಗಡೆ, ಟೂ ತೌಸಂಡ್ ನೈನ್ಟೀನ್ ಇರೋ ಮಾಡಲು ಗಾಡಿಗೆ. ಸೊ ನಾವೇ ಆನ್ಲೈನಲ್ಲಿ ಅಪ್ಲೈ ಮಾಡಿಕೊಂಡು ಇವಾಗ ಹಾಕಿಸ್ಕೋಬೇಕಾಗುತ್ತೆ. ಮಾತಾಡ್ತಾ ಮಾತಾಡ್ತಾ ಡೈಲಿ ಹೋಗೋ ದಾರಿಯಲ್ಲೇ ಹೋಗ್ಬಿಟ್ಟಿದ್ದೆ, ರಾಂಗ್ ರೂಟ್. ಸೊ ನಾವು ಹೋಗ್ಬೇಕಾಗಿರೋದು ಇವಾಗ ಕೋರಮಂಗಲ, ಯಾಕಂದರೆ ಅವರು ಮನೆಯಲ್ಲಿ ಒಬ್ಬರೇ ಇರ್ತಾರೆ. ಸೊ ವೆಹಿಕಲ್ನ ಹೊರಗೆ ತಗೊಂಬಂದು ಕೊಡೋಕ್ಕಾಗಲ್ಲ. ಏನು ಟ್ರಾಫಿಕ್ ಗುರು ಕೋರಮಂಗಲ ಬಾ.
When taking left turn, no. After taking left turn, go in high gear, low R P M. Make less sound.
ನಾನು ಗಾಡಿ ತೋರಿಸ್ಬೇಕಂತ ಹೇಳಿದ್ದೆ, ಸೊ ಬಂದಿದ್ದೀನಿ ಇವಾಗ. ಅವ್ರ ಅಪಾರ್ಟ್ಮೆಂಟ್ ಕೆಳಗಡೆ ಇದ್ದೀವಿ. ಸೊ ಗಾಡಿ ತೋರಿಸ್ತೀನಿ, ನೋಡ್ಬೋದು. ಇದೇ ನಾನು ಹೇಳಿದ ಗಾಡಿ, Ducati Diavel Carbon Carbon edition ಅಂತೇಳಿ. ಇದು ನಾರ್ಮಲ್ ಡಿಯಾವೆಲ್ ಅಲ್ಲ. ಸೊ ನಾರ್ಮಲ್ ಡಿಯಾವೆಲ್ ಅಲ್ಲ ಇದು. So carbon one of one ಇದ್ದಂಗೆ, ಲೈಕ್ ನಾರ್ಮಲ್ಗಿಂತ ನೆಕ್ಸ್ಟ್ ಒಂದು ಏನು ಹೇಳ್ತೀರಾ, ಲೈಕ್ ಈ ಥರ ನಾರ್ಮಲ್ ಗಾಡಿಗಿಂತ ಒಂದು ಸ್ಪೆಷಲ್ ಎಡಿಷನ್ ಥರ ಇದ್ದಂಗೆ ಡಿಯಾವೆಲ್ ಕಾರ್ಬನ್ ಅಂತೇಳಿ. ಸೊ ನೋಡ್ಬೋದು ನೀವು ಹೆಂಗಿದೆ ಅಂದರೆ ಗಾಡಿ, ನಾನು ಏನು ಹೇಳೋಕ್ಕಾಗಲ್ಲ ನಿಮಗೆ, ಓಡಿಸಿದ ಮೇಲೆ ಹೇಳ್ತೀನಿ ಇದ್ರ ಬಗ್ಗೆ. ಬಟ್ ಭಾಳ ಅಂದರೆ ಭಾಳ ಕಾರ್ಬನ್ ಫೈಬರ್ ಪಾರ್ಟ್ಸ್ ಇದೆ ಇದರಲ್ಲಿ. ಭಾಳ ಅಂದರೆ ಭಾಳ ಕಾರ್ಬನ್ ಫೈಬರ್ ಪಾರ್ಟ್ಸ್ ಬರುತ್ತೆ ಇಲ್ಲಿ ಇಲ್ಲಿ. ಹಾಗೆ ನೀವು ನೋಡ್ಬೋದು, ಫ್ರಂಟ್ ಮಡ್ಗಾಡು ಕಾರ್ಬನ್ ಫೈಬರ್ ಇದೆ ಇದರಲ್ಲಿ. ಸೊ ಮಡ್ಗಾಡು ಕಾರ್ಬನ್ ಫೈಬರ್ ಬರುತ್ತೆ ಇಲ್ಗಡೆ, ಹೆಡ್ಲೈಟ್ ಮೇಲ್ಗಡೆ ಕಾರ್ಬನ್ ಫೈಬರ್. ಆಮೇಲೆ ಇವರು ಇದಕ್ಕೆ ಪ್ಯೂಗಿನ್ ವೈಸರ್ ಹಾಕ್ಸಿದ್ದಾರೆ. L E D headlamp ಸಿಗುತ್ತೆ. ಇಂಡಿಕೇಟರ್ಸ್ ನೋಡ್ಬೋದು ನೀವು, ಇದ್ರೊಳಗೆ ಬರುತ್ತೆ. ಆಮೇಲೆ ರೇಡಿಯೇಟರ್ ಸೈಡಿಗೆ ಬರುತ್ತೆ, ಫ್ರಂಟಿಗೆ ಬರಲ್ಲ ರೇಡಿಯೇಟರ್ ಇದಕ್ಕೆ. ಎಕ್ಸಾಸ್ಟ್ ನೋಡ್ತಾ ಇದ್ದೀರಾ, ಅದು ಸ್ಟಾಕ್ ಎಕ್ಸಾಸ್ಟ್ ಅಲ್ಲ. ಸೊ ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಒಂದು ಮಸ್ಕ್ಯುಲರ್ ಗಾಡಿ ಥರ ಕಾಣುತ್ತೆ. Main highlight of this bike is this tyre. ನಿಮಗೆ ವಿಡಿಯೋದಲ್ಲಿ ಹೆಂಗೆ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ, ಬಟ್ ಲಿಟ್ರಲಿ ಒಂದು ಕಾರ್ ಟೈರ್ ಸೈಜ್ ಇದೆ ಗುರು ಇದು. ಹಾಗೆ ಹಿಂದ್ಗಡೆದು ಟೈಲೈಟ್ ಇದೆ ನಿಮಗೆ, ಇದರೊಳಗೆ ಇಂಡಿಕೇಟರ್ಸ್ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಡುಕಾಟಿ ಅಂತ ಮೆನ್ಷನ್ ಆಗಿದೆ. ರಿಮ್ ಸೈಜ್ ನೋಡಿ. ಈ ಗಾಡಿದು ಆ್ಯಕ್ಚುಲ್ ಲುಕ್ ಇರೋದೇ ಈ ಕಡೆ ಸೈಡಿಂದ, ಯಾಕಂದರೆ ಈ ಕಡೆ side complete single sided swing arm ಬರುತ್ತೆ ನಿಮಗೆ. ಸೊ ಕಂಪ್ಲೀಟ್ ಡುಕಾಟಿ ಅಂತ ಇದೆ. ಟೈರ್ ಬಂದುಬಿಟ್ಟು ಪಿರೆಲಿ ರೋಸೋ ತ್ರೀ ಹಾಕ್ಸಿದ್ದಾರೆ. So tyre size two forty forty five R seventeen ಬರುತ್ತೆ. ಇಮ್ಯಾಜಿನ್ ಮಾಡಿ ಅದೇ ಎಷ್ಟು ದೊಡ್ಡದಿದೆ ಅಂತೇಳಿ. ಕಂಪ್ಲೀಟ್ ಇಷ್ಟು ದೊಡ್ಡ ಟ್ಯಾಂಕ್ ಗುರು. ಇಂಜಿನ್ ಬಗ್ಗೆ ಹೇಳಬೇಕು ಅಂದರೆ, ಸೊ ಈ ಗಾಡಿಗೆ thousand hundred and ninety eight parallel twin, ಹೌದು, ಓಕೆ. ಸೊ ಇಂಜಿನ್ ಬಗ್ಗೆ ಹೇಳಬೇಕು ಅಂದರೆ, ಈ ಗಾಡಿಗೆ thousand hundred and ninety eight L twin cylinder engine ಬರುತ್ತೆ, which produces around one sixty two B H P, one twenty seven N M of torque produce ಮಾಡುತ್ತೆ. ಕ್ರ್ಯಾಶ್ ಗಾರ್ಡ್ ಹಾಕಿದ್ದಾರೆ, ಇಂಜಿನ್ ಗಾರ್ಡ್ ಹಾಕಿದ್ದಾರೆ. ಅದೇ ಎಕ್ಸಾಸ್ಟ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಇದು ಸ್ಟಾಕ್ ಎಕ್ಸಾಸ್ಟ್ ಅಲ್ಲ, ಮಂತ್ರ ರೇಸಿಂಗ್ ಅವ್ರದ್ದು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಇದು. ಸೊ ಬೇರೆ ಸ್ಲಿಪ್ ಆನ್ ಅಷ್ಟೇ, ಫುಲ್ ಸಿಸ್ಟಮ್ ಅಲ್ಲ. ಫ್ರಂಟ್ ನಿಮಗೆ ಕಾರ್ಬನ್ ಫೈಬರ್ ಮಡ್ಗಾಡ್ ಬರುತ್ತೆ, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ, ಹಾಗೆ ಡ್ಯೂಯಲ್ ಡಿಸ್ಕ್ ಬರುತ್ತೆ, three twenty M M Brembo calipers ಇದೆ. ಹಾಗೆ ಬ್ಯಾಕ್ ಸೈಡ್ ಬಂದರೆ ನಿಮಗೆ two sixty five M M disc pad ಬರುತ್ತೆ, ಅದು ಬ್ರೆಂಬೋ ಕ್ಯಾಲಿಪರ್ಸೆ. ಸೊ ಓವರ್ ಆಲ್ ಗಾಡಿ ಅಂತೂ ಒಂದು ಸಣ್ಣದು ಕ್ರೂಸಿಂಗ್ ಟ್ರಕ್ ಅಂತಲೇ ಹೇಳ್ಬೋದು. ಸೊ ಸ್ಪೀಡೋಮೀಟರ್ ಹತ್ರ ಬಂದರೆ ನಿಮಗೆ ಕೀ ಇರಲ್ಲ, ಇದೇ ಡುಕಾಟಿದ ಕೀ, ಕೀಲೆಸ್ ಎಂಟ್ರಿ ಗಾಡಿ ಇದು. ಸೊ ಇಗ್ನಿಷನ್ ಆನ್ ಮಾಡಬೇಕಂದ್ರೆ ಒಂದು ಸತಿ ಟ್ಯಾಪ್ ಮಾಡಬೇಕು. ನೋಡ್ಬೋದು, ಡುಕಾಟಿ ಅಂತ ಬರುತ್ತೆ. ಹಾಗೆ ಕಂಪ್ಲೀಟ್ ಸ್ಪೀಡೋಮೀಟ್ರ್ ಏನೇನಿದೆ ಅಂದರೆ neutral indication, R P M, speed, temperature, fuel indication, engine complete ನಿಮಗೆಲ್ಲ ತೋರಿಸುತ್ತೆ. ಇರ್ಬೋದು. ಇವಾಗ ಡಿಫ್ರೆಂಟ್ ಮೋಡ್ಸ್ ಇದೆ ಇದರಲ್ಲಿ. ಸೊ ಇದನ್ನು ಲಾಂಗ್ ಪ್ರೆಸ್ ಮಾಡಿ ಸೊ ಇದರಲ್ಲಿ ನಿಮಗೆ ಯಾವ್ದು ಬೇಕದು, ಟೂರಿಂಗ್ ಬೇಕಂದರೆ ಟೂರಿಂಗ್, ಅರ್ಬನ್ ಬೇಕಂದರೆ ಅರ್ಬನ್, ಸ್ಪೋರ್ಟ್ ಅಂದರೆ ಸ್ಪೋರ್ಟ್. ಮತ್ತು ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಸೆಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಒನ್ ಸಿಕ್ಸ್ಟಿ ಟೂ ಹೈ ಅಂದರೆ top B H P one sixty two complete produce ಮಾಡುತ್ತೆ. ಮೋಡ್ ಸ್ಪೋರ್ಟಲ್ಲಿದೆ, ಟ್ರ್ಯಾಕ್ಷನ್ ಕಂಟ್ರೋಲ್ ಟೂ ಅಲ್ಲಿದೆ. ಹಾಗೂ ಇದು ಓಡೋಮೀಟರ್ ಎಷ್ಟು ಓಡಿದೆ ಅಂತ ತೋರಿಸುತ್ತೆ. ಫ್ಯೂಲ್ ಟ್ಯಾಂಕ್ ಬಂದುಬಿಟ್ಟು ನಿಮಗೆ ಸೆವೆಂಟೀನ್ ಲೀಟರ್ಸ್ ಇದೆ. ಹಾಗೂ ಇದರದ್ದು ಮೈಲೇಜ್ ನಿಮಗೆ around thirteen thirteen point five ಬರುತ್ತೆ. ಸೊ ಇಷ್ಟೇ ಇದ್ರ ಬಗ್ಗೆ ಹೇಳಬೇಕಂದ್ರೆ. ಮಿಕ್ಕಿದ್ದನ್ನು ಗಾಡಿ ಓಡಿಸುವಾಗ ನೋಡೋಣ. ಲೈಟ್ಸ್ ನೋಡ್ಬೋದು ನೀವು, L E D headlight complete ಆಗಿದೆ. ಆದರೆ ಇದೆರಡು ಆನ್ ಆಗಿಲ್ಲ, ಗಾಡಿ ಸ್ಟಾರ್ಟ್ ಆದಮೇಲೆ ಆನ್ ಆಗುತ್ತೆ. ಹಾಗೆ ಹಿಂದ್ಗಡೆ ನೋಡಿ ಈ ಥರ ಕಾಣುತ್ತೆ. ಇದು ಏನಂತಂದರೆ ಸೊ ಹಿಂದ್ಗಡೆ ಸಸ್ಪೆನ್ಷನ್ ಅಡ್ಜಸ್ಟ್ ಮಾಡೋಕ್ಕೆ. ಸೊ ಈ ಕಡೆ ತಿರುಗಿಸಿದ್ರೆ ಸಾಫ್ಟ್ ಆಗುತ್ತೆ, ಈ ಕಡೆ ತಿರುಗಿಸಿದ್ರೆ ಹಾರ್ಡ್ ಆಗುತ್ತೆ. ಈ ಕಡೆ ಇನ್ನೊಂದು ರೇಡಿಯೇಟರ್ ಇದೆ. ಎಷ್ಟು ದೊಡ್ಡದಿದೆ ಗುರು ಗಾಡಿ ಇದು, ಚೈನ್ ಡ್ರಿವನು. ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದು ಇವ್ರು ಎಕ್ಸ್ಟ್ರಾ ಹಾಕ್ಸಿರೋದು, ಸೊ ಏರ್ ಕುಷನಿಂಗು ಅಂತ ಸಖತ್ತಾಗಿದೆ ಗುರು ಗಾಡಿ ನೋಡೋಕೆ ಮಾತ್ರ. ಬನ್ನಿ ಓಡಿಸ್ ನೋಡೋಣ ಹೆಂಗಿದೆ ಅಂತ. ಸೊ ನಮಗೆ ಈ ಗಾಡಿ ರಿವ್ಯೂ ಮಾಡೋಕ್ಕೆ ಕೊಟ್ಟಿದ್ದು Mister Ravi sir. Thank you sir, thank you very much. Say thank you, say hi to my channel.
My pleasure, my pleasure. Hi.
And ಇದೇ ಅವ್ರ super bike.
Thanks for reviewing my bike.
<laughs> So this is the key of Ducati Diavel Carbon. ಬನ್ನಿ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಏನೂ ಹೇಳೋಕ್ಕಿಲ್ಲ, ಓಡಿಸ್ತೀನಿ ನೋಡಿ. ಬಾ ಜಸ್ಟ್ ಹತ್ತಿ ಬಟನ್ ಒತ್ತಿ ಇಗ್ನಿಷನ್ ಆನ್ ಆಗುತ್ತೆ. ಸೊ ಕಿಲ್ ಸ್ವಿಚ್ ಅಪ್ ಮಾಡಿ ಬಾ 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 ಲಾರಿ ಕೇಳ್ತಾ ಇದ್ದಾನ ಡಿಯಾವಿಲ್ದು ಸೌಂಡು. ಬಾಬಾ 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 ಇಲ್ಲಿ ಡ್ರೈವ್ ಮಾಡೋಕ್ಕಾಗಲ್ಲ ಬನ್ನಿ. ಸೊ ಬನ್ನಿ, ಒನ್ ಸಿಕ್ಸ್ಟಿ ಟೂ ಮಾನ್ಸ್ಟರ್ ದೆವ್ವ ನಮ್ಮನ್ನು ಹೆಂಗೆ ಆಟ ಆಡ್ಸುತ್ತೆ ನೋಡೋಣ. ಯಪ್ಪ ಆಗಲ್ಲ ಗುರು ಇದು.
ನಿಮಗೆ ನಿಜವಾಗ್ಲೂ ಹೇಳ್ತೀನಲ್ಲ ನಾನು, ಸೌಂಡ್ ಹೆಂಗಿದೆ ಅಂದರೆ ಅಮ್ಮ ಪ ಪಟಾಕಿ. ಹಾರ್ನೆಲ್ಲ ಇದಕ್ಕೆ ಯಾಕೆ ಬೇಕು ಗುರು? ಶಿಟ್, ಟ್ರಾಫಿಕ್ ಜಾಸ್ತಿ ಆಗಿದೆ, ಓಡ್ಸಕ್ ಆಗ್ತಿಲ್ಲ. ಟೂ ಲೈನ್ ಬೇರೆ. ಹೆಂಗೆ ಎಳೆಯುತ್ತಂದ್ರೆ ಗಾಡಿ, ನಾನು ಹೇಳಿದ್ನಲ್ಲ ಕ್ರೂಸಿಂಗ್ ಗಾಡಿ ಇದು ಆ್ಯಕ್ಚುಲಿ, ಸ್ಪೋರ್ಟ್ಸ್ ಅಲ್ಲ, ಬಟ್ ಸ್ಪೋರ್ಟ್ಸಲ್ಲಿ ಯೂಸ್ ಮಾಡ್ಬೋದು. ಆದರೆ ಪವರ್ ಮಾತ್ರ ಮಮ್ಮ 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 ಹೇಳಕ್ ಹೋಗ್ಬೇಡಿ. ನೋಡಿ ಹಾಗೆ ಆರ್ ಪಿ ಎಮ್ ಹೆಂಗೆ ಪಾ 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 three thousand R P M ಆಗಿದ ತಕ್ಷಣ ಗಾಡಿ ಹೆಂಗೆ ದೆವ್ವ ದೆವ್ವ ಹೇಳ್ದಂಗೆ ಎಳಿತೈತೆ. ಕೇಳಿಸ್ತಾ ಇದಾನ ಪಾಪ್ಸು? ಅಮ್ಮ ನಮ್ ಕೈಲೆಲ್ಲ ಇದಿದ್ಬಿಟ್ರೆ ಹೆಂಗೆ ಕತೆ? ಶಿಟ್. ಓಯ್, ಕೇಳಕ್ಕಾಗ್ತಿಲ್ಲ, ಅಷ್ಟು ಜೋರಾಗಿ ಹೊಡಿತೈತೆ ಪಾಪ್ಸ್. ಓ ಮೈ ಗಾಡ್, ನಾನು ಫಸ್ಟ್ ಟೈಮ್ ಡಿಯಾವೆಲ್ ಓಡಿಸ್ತಾ ಇರೋದು. So it is so freaking good. ನಿಜವಾಗ್ಲೂ ಹೇಳ್ತೀನಿ ಗುರು, ಈ ಥರ ಗಾಡಿ ಇತ್ತಂದರೆ ಟೂರೆಲ್ಲ ನೀವು ಎಲ್ಲಾರ ಹೋಗ್ಬೋದು. ಸೊ ಇಷ್ಟೇ ನಾನು ವ್ಲಾಗ್ ಮಾಡ್ತಿದ್ದೀನಿ, ಯಾಕಂದ್ರೆ ನನಗೆ ಖುಷಿ ತಡೆಯೋಕ್ಕಾಗ್ತಿಲ್ಲ. ಪವರ್ ಫೀಲ್ ಮಾಡ್ಕೊಂಡು ಮಾತ್ರ ಸಖತ್ತಾಗಿದೆ. ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಆ ಗಾಡಿ ರಿವ್ಯೂ ಮಾಡ್ಬೇಕಂತೇಳಿ ನಿಮಗೋಸ್ಕರ ಈ ಥರ ಗಾಡಿಗಳನ್ನ ಅಂತಂದು ರಿವ್ಯೂ ಮಾಡ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, see you, bye.